Ranya ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಆರೋಪಿಯಾಗಿ ಅಂದರಾಗಿದ್ದಾಳೆ. ಈ ಪ್ರಕರಣದ ತನಿಖೆಯನ್ನ ಒಂದು ಕಡೆಯಲ್ಲಿ CBI, ಮತ್ತೊಂದು ಕಡೆಯಿಂದ ED, ಹಾಗೆಯೇ ಮೊದಲಿಗರಾಗಿ DRI ಅಧಿಕಾರಿಗಳು ನಡೆಸ್ತಾ ಇದ್ದಾರೆ. DRI ಅಧಿಕಾರಿಗಳ ತನಿಖೆಯ ಸಂದರ್ಭದಲ್ಲಿ ರನ್ಯಾ ಬ್ಲ್ಯಾಕ್ ಅಂಡ್ ವೈಟ್ ಕಹಾನಿ ಈಗ ಹೊರಬಿದ್ದಿದೆ. Ranya Rao ಗೋಲ್ಡ್ ಸ್ಮಗ್ಲಿಂಗ್ ಹಿಂದೆ ಹವಾಲಾ ಹಣದ ಡೌಟ್ ಈಗ ಬಲವಾಗ್ತಾ ಇದೆ ಮತ್ತು ಅದಕ್ಕೆ ಪೂರಕವಾದಂತಹ ಮಾಹಿತಿಯನ್ನು ಸಂಗ್ರಹಿಸ್ತಾ ಇದ್ದಾರೆ. ವಿಶೇಷವಾಗಿ ಕಪ್ಪು ಹಣ ಬಿಳಿಯಾಗಿಸುವುದರ ಬಗ್ಗೆ ತನಿಖಾ ತಂಡಕ್ಕೆ ಬಲವಾದಂತಹ ಅನುಮಾನ ಇದೆ. ಇದು ಕಪ್ಪು ಬಿಳಿಯ ಚಿನ್ನ ಅನ್ನುವಂಥದ್ದು ರನ್ಯಾ ವಿಚಾರದಲ್ಲಿ ಗೊತ್ತಾಗ್ತಾ ಇರುವಂಥದ್ದು. ಯಾಕಂದ್ರೆ 2022ರಲ್ಲಿ ಬೆಂಗಳೂರಿನಲ್ಲಿ ಬಯೋ ಎನ್ಹೋ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಅನ್ನ ಸ್ಥಾಪನೆ ಮಾಡ್ಕೊಳ್ತಾಳೆ. ಈ ಕಂಪನಿಯ ನಂತರ ಬಳಿಕ ಕ್ಸಿರೋದಾ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಅಂತ ಬದಲಾವಣೆ ಕೂಡ ಮಾಡ್ಕೊಳ್ತಾಳೆ. ಒಂದಾದ ಮೇಲೆ ಒಂದು ಕಂಪನಿಗಳನ್ನು ಸ್ಥಾಪನೆ ಮಾಡುವಂಥದ್ದು ರನ್ಯಾ ಯಾವ ಸ್ವರೂಪದಲ್ಲಿ ಬಿಸ್ನೆಸ್ ಅನ್ನು ನಡೆಸ್ತಾ ಬಂದಿದ್ದಾಳೆ ಅನ್ನೋದು ಗೋಚರ ಆಗುತ್ತೆ. ಇದಕ್ಕೂ ಮುನ್ನ ವೈಲ್ಡ್ ಲೈಫ್ ಅನ್ನುವಂತಹ ಹೆಸರಿನಲ್ಲಿ ಕಂಪನಿಯನ್ನು ಆಕೆ ಆರಂಭಿಸಿದ್ಲು. ಇವೆಲ್ಲವೂ ಕೂಡ ಒಂದಾದ ಮೇಲೆ ಒಂದು ನಡೀತಾ ಬಂದಿರುವಂಥದ್ದು. ಈ ಕಂಪನಿಗಳ ಮುಖಾಂತರ ರನ್ಯಾ ಅನಧಿಕೃತವಾಗಿ ಹಣ ವರ್ಗಾವಣೆಯನ್ನು ಮಾಡ್ಕೊಳ್ತಾ ಇರ್ತಾಳೆ. ಅಂದ್ರೆ ಈ ಕಂಪನಿಯನ್ನ ಶುರು ಮಾಡುವಂಥದ್ದು ಅನಧಿಕೃತವಾದಂತಹ ಹಣ ವರ್ಗಾವಣೆಯ ಪರ್ಪಸ್ನಿಂದ ಅನ್ನೋದ್ರ ಬಗ್ಗೆ ಈಗ DRI ಅಧಿಕಾರಿಗಳಿಗೆ ಅನುಮಾನ ಇದೆ. ದುಬೈನಲ್ಲಿ ವೈರಾ ಡೈಮಂಡ್ಸ್ ಟ್ರೇಡಿಂಗ್ ಹೆಸರಿನಲ್ಲೂ ಕೂಡ ಒಂದು ಕಂಪನಿಯನ್ನ ಸ್ಥಾಪನೆ ಮಾಡ್ಕೊಂಡಿರುವಂಥದ್ದು ಗೊತ್ತಾಗಿದೆ. ಮತ್ತು ಈ ಕಂಪನಿಯಲ್ಲಿ ಬಂದಿದ್ದ ತರುಣ್ ರಾಜು ಕೂಡ ಈ ಕಂಪನಿಯಲ್ಲಿ ಪಾಲುದಾರನಾಗಿದ್ದ. ಇವರಿಬ್ರು ಕೂಡ ಈ ಕಂಪನಿಯ ಪಾಲುದಾರರು ಅನ್ನುವಂಥದ್ದು ಕೂಡ ಗೊತ್ತಾಗಿರುವಂಥದ್ದು. ಈ ಕಂಪನಿಯ ಮೂಲಕ ಚಿನ್ನ, ವಜ್ರ, ದುಬಾರಿ ವಾಚ್ಗಳ ಮಾರಾಟವನ್ನ ಇವರು ಮಾಡ್ತಾ ಇದ್ರು. ಅಂದ್ರೆ ಯಾವ ಸ್ವರೂಪದಲ್ಲಿ ಈ ಒಂದು ಬಿಸ್ನೆಸ್ನಲ್ಲಿ ಇವರು ತೊಡಗಿಸ್ಕೊಂಡಿದ್ದಾರೆ ಅನ್ನುವಂಥದ್ದು ಗೋಚರ ಆಗುತ್ತೆ. ಆ ಒಂದು ನಿಟ್ಟಿನಲ್ಲಿ ತನಿಖೆ ನಡೀತಾ ಇದೆ. ಇದೇ ಕಂಪನಿ ಹೆಸರಿನಲ್ಲಿ ದುಬೈ ಎಮಿರೇಟ್ಸ್ ಐಡಿಯನ್ನು ಕೂಡ ರನ್ಯಾ ಪಡ್ಕೊಂಡಿದ್ಲು. ಅಂದ್ರೆ ಅದೇ ಕಂಪನಿಗೆ ಸಂಬಂಧಪಟ್ಟಂತೆ ದುಬೈ ಎಮಿರೇಟ್ಸ್ನ ಐಡಿಯನ್ನು ಕೂಡ ಆಕೆ ಪಡ್ಕೊಳ್ತಾಳೆ. ಬಳಿಕ ಕಂಪನಿಯಿಂದ ರನ್ಯಾ ಷೇರುಗಳನ್ನ ವಾಪಸ್ ಪಡ್ಕೊಳ್ತಾಳೆ. ಅಂದ್ರೆ ಇದು ಕಂಪನಿಯಿಂದ ತನ್ನ ಲಾಭವನ್ನ ಪಡ್ಕೊಳ್ಳುವಂತಹ ಸ್ವರೂಪದಲ್ಲಿ ಮಾಡುವಂಥದ್ದು, ಮನಿಯನ್ನ ವೈಟ್ ಮಾಡ್ಕೊಂಡಂಗೆ ಆಗುತ್ತೆ. 2 ತಿಂಗಳಲ್ಲಿ 27 ಬಾರಿ ದುಬೈಗೆ ಹೋಗಿ ಬಂದಿದ್ದಾಳೆ. 60 ದಿವಸದಲ್ಲಿ 27 ಬಾರಿ ದುಬೈಗೆ ಹೋಗಿ ಬಂದಿದ್ದಾಳೆ. ಅಂದ್ರೆ ಬಹುತೇಕ ಒಂದು ತಿಂಗಳ ಅವಧಿಯನ್ನ ಈಕೆ ದುಬೈಗೆ ಹೋಗಿ ಬರೋದ್ರಲ್ಲಿ ಕಾಲ ಕಳೆದಿದ್ದಾಳೆ ಅಂತ ಹೇಳಿದ್ರೆ ಯಾವ ಸ್ವರೂಪದಲ್ಲಿ ಯಾವ ರೀತಿಯಾದಂತಹ ಬಿಸ್ನೆಸ್ ಅನ್ನ ಈಕೆ ನಡೆಸ್ತಾ ಇದ್ಲು ಅನ್ನೋದ್ರ ಬಗ್ಗೆ DRI ಅಧಿಕಾರಿಗಳಿಗೆ ಬಲವಾದಂತಹ ಅನುಮಾನ ಇದ್ದೇ ಇದೆ. ಇದಕ್ಕೆ ಸಂಬಂಧಪಟ್ಟಂತೆಯೇ ಈಗಾಗಲೇ ಈಕೆಯ ವಿಚಾರಣೆಯನ್ನ ಮುಂದುವರಿಸಿದ್ದಾರೆ. ವಿಚಾರಣೆ ಯಾವ ತೀವ್ರಗತಿಯಲ್ಲಿ ಸಾಗ್ತಾ ಇತ್ತೋ ಅದೇ ಸಂದರ್ಭದಲ್ಲಿ ರನ್ಯಾ ರಾವ್ ಕಡೆಯಿಂದ ಒಂದು ಪತ್ರವೂ ಕೂಡ ಅಧಿಕಾರಿಗಳ ಮೇಲಧಿಕಾರಿಗಳಿಗೆ ರವಾನೆ ಆಗಿದೆ, ನನಗೆ ಕಿರುಕುಳವನ್ನು ಕೊಡ್ತಾ ಇದ್ದಾರೆ ಅಂತ ಇವೆಲ್ಲವೂ ಕೂಡ ಒಂದು ಭಾಗದ ತನಿಖೆ ಅಂತೂ ಬಹಳ ತೀವ್ರಗತಿಯಲ್ಲಿ ಸಾಗ್ತಾ ಇರ್ತದೆ. ತನಿಖಾ ಸಂಸ್ಥೆಗಳು ತನಿಖೆಯನ್ನು ನಡೆಸ್ತಾ ಇದ್ರೆ ನಮ್ಮ ರಾಜಕಾರಣಿಗಳು ಸುಮ್ಮನೆ ಕೂತ್ಕೊಂಡು ತನಿಖೆ ಮುಗಿಲಿ ಅಂತೇಳಿ ಕಾಯುವ ಪೇಷನ್ಸ್ ಯಾರಿಗೂ ಇದ್ದಂಗೆ ಕಾಣ್ತಾ ಇಲ್ಲ, ತಾಳ್ಮೆ ಅಂಬುದಿಲ್ಲ. ಇಲ್ಲಿ ಏನಿದ್ರು ಕೂಡ ನಮಗೆ ಆಲ್ರೆಡಿ ಗೊತ್ತಾಗಿದೆ ಅನ್ನುವಂತಹ ನಿಟ್ಟಿನಲ್ಲಿ ಒಬ್ರು ಇನ್ನೊಬ್ಬರ ವಿರುದ್ಧ ಆರೋಪವನ್ನು ಮಾಡ್ತಾ ಕೂತ್ಕೊಂಡಿದ್ದಾರೆ. ರಾಜಕೀಯ ನಾಯಕರ ಆರೋಪಗಳು ಹೇಗಿದ್ದಾವೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
ರನ್ಯಾನ್ ಜೋಡ ಯಾರ್ಯಾರ್ದು ಸಂಬಂಧ ಅದಾವು, ಆಕಿಗೆ ಏನೇನು ಸೆಕ್ಯೂರಿಟಿ ಕೊಟ್ಟರೆ ಎಲ್ಲಾನು ಮಾಹಿತಿ ತೊಗೊಂಡಿವಿ. ಅದೆಲ್ಲ ಮಾಹಿತಿ ಅಲ್ಲಿ ಹೇಳ್ತೀವಿ. ಸದನದಾನ ಆಸ್ತಿ ಸದನದಾಗಿರಿ.
ಮಂತ್ರಿಗಳು ಇದಾರಾ ಇಲ್ಲ ಅನ್ನೋದು ಸರ್ಕಾರ ಉತ್ತರ ಕೊಡಬೇಕಾಯ್ತು. ಸರ್ಕಾರ ನುಳ್ಚ್ಕೊಳ್ಳೋದು ನೋಡ್ತಾ ಇದ್ರೆ ಇದರಲ್ಲಿ ಸರ್ಕಾರ ಶಾಮೀಲಾಗಿದೆ ಅಂತೇಳಿ ಆ ಮೇಲ್ನೋಟಕ್ಕೆ ಅನಿಸ್ತಾ ಇದೆ.
ಬಂದಿದ್ರೆ ಹೇಳಿ, ಮತ್ತೆ ಹೊರಗಡೆ ನಾ ಸದನದಲ್ಲಿ ಹೇಳ್ತೀನಿ ಅನ್ನೋದು ಸುಮ್ಮನೆ ಗಾಳಿಯಲ್ಲಿ ಗುಂಡುಡಿದ್ ಬೇಡ. ತಾಕತ್ತಿದ್ರೆ ಯತ್ನಾಳ್ ಅವ್ರಿಗೂ ಹಿಂದೆ ಈಗಲೇ ಅವ್ರು ಇವತ್ತಿನ ದಿವಸ ಹೆಸರುಗಳನ್ನು ಬಹಿರಂಗಪಡಿಸಲಿ.
ಅವ್ರ ಹತ್ರ ಇದ್ರೆ ಅದನ್ನ ಹೇಳಿ ಅಲ್ಲ, ಒಳ್ಳೇದಲ್ಲ, ಯಾಕೆ ಹೇಳ್ಬಾರ್ದು ಅವರು? ಅವ್ರ ಹತ್ರ ವರದಿ ಇದ್ದು ಆ ಆಧಾರದ ಮೇಲೆ ಅವ್ರ ಹತ್ರ ಏನೋ ಮಾಹಿತಿ ಇದ್ರೆ ಹೇಳಿ, ಅದಕ್ಕೇನು it is very open. ತನಿಖೆಗೆ ಅನುಕೂಲ ಆಗುತ್ತೆ. ಅವ್ರು ಹೇಳಿರ್ತಕ್ಕಂಥದ್ದು ಸತ್ಯನೋ ಸುಳ್ಳು ಅಂತ ಜನಕ್ಕೂ ಗೊತ್ತಾಗುತ್ತೆ. ಸತ್ಯ ಇದ್ರೆ ಸತ್ಯ ಹೊರಗೆ ಬರಲಿ, ಅದಕ್ಕೇನು ತಪ್ಪೇನಿದೆ?
ಇಲ್ಲಿಯವರೆಗೆ ಕೇಂದ್ರ ಸರ್ಕಾರದ ಏಜೆನ್ಸಿಗಳು DRI ಇರ್ಬೋದು, CBI ಇರ್ಬೋದು, ಅಥವಾ ಇನ್ನು ED ಇರ್ಬೋದು, ಅವರೆಲ್ಲರೂ ಕೂಡ ತನಿಖೆ ಮಾಡ್ತಾ ಇದ್ದಾರೆ. ಇಲ್ಲಿಯವರೆಗೂ ರಾಜ್ಯ ಸರ್ಕಾರಕ್ಕೆ ಒಂದೇ ಒಂದು ಶಬ್ದದ ಮಾಹಿತಿಯನ್ನು ಕೊಟ್ಟಿಲ್ಲ.
ಹೀಗೆ Ranya Rao arrest ಆದ ದಿವಸದಿಂದಲೂ ಕೂಡ ರಾಜಕೀಯ ನಾಯಕರುಗಳು ಆರೋಪ ಪ್ರತ್ಯಾರೋಪ ಮಾಡೋದ್ರಲ್ಲೇ ಬ್ಯುಸಿಯಾಗಿದ್ದಾರೆ. ಆದರೆ ಗಂಭೀರವಾಗಿರ್ತಕ್ಕಂಥ ವಿಚಾರ ಏನಂತ ಹೇಳಿದ್ರೆ, ಇಲ್ಲಿ ಯಾವ ಸಚಿವರುಗಳ ಇನ್ವಾಲ್ವ್ಮೆಂಟ್ ಇದೆ, ಯಾವ ಸಚಿವರ ಇನ್ವಾಲ್ವ್ಮೆಂಟ್ ಇಲ್ಲ, ಇವೆಲ್ಲವೂ ಕೂಡ ತನಿಖೆ ನಂತರ ಗೊತ್ತಾಗಲೇಬೇಕು, ಗೊತ್ತಾಗದೇ ಇರೋದಕ್ಕೆ ಸಾಧ್ಯ ಇಲ್ಲ. ಹಾಗೇನೇ ಈಕೆಗೆ ಸಿಕ್ಕಿರುವಂತಹ ಸೆಕ್ಯೂರಿಟಿ ಅಥವಾ ಈಕೆಗೆ ಸಿಕ್ಕಿರುವಂತಹ ಪ್ರೋಟೋಕಾಲ್ ವ್ಯವಸ್ಥೆ ಇದೆಯಲ್ಲ, ಇದು ಕೂಡ ಯಾವ ಸ್ವರೂಪದಲ್ಲಿ, ಯಾವುದೇ ಹಂತದಲ್ಲೂ ಕೂಡ ಪ್ರೋಟೋಕಾಲನ್ನು ಪಡೆದಿರುವಂತಹ ವ್ಯಕ್ತಿಯನ್ನು ಕೂಡ ಏಕಾಏಕಿ ವಿದೇಶದಿಂದ ಬಂದಾಗ ನೇರವಾಗಿ ಹೊರಗಡೆ ಬರೋದಕ್ಕಾಗೋದಿಲ್ಲ. ಅಲ್ಲೂ ಕೂಡ ಚೆಕಿಂಗ್ ಸಿಸ್ಟಮ್ಗಳು ಇದ್ದಾವೆ. ಅದಕ್ಕೆ ಪೂರಕವಾದಂತಹ ಮಾಹಿತಿಯನ್ನು ಈಗಾಗಲೇ ಸರ್ಕಾರವೂ ಕೂಡ ಕಲೆ ಹಾಕಿದೆ. ಹಾಗಾದರೆ ಅವೆಲ್ಲವನ್ನೂ ಕೂಡ ಮೀರಿ ಹೇಗೆ ಹೊರಗಡೆ ಬರ್ತಾ ಇದ್ದಾರೆ, ಇದು ಬಹಳ ಗಂಭೀರವಾಗಿರ್ತಕ್ಕಂಥ ವಿಚಾರ. ಭಾರತದ ಸುರಕ್ಷತೆಯ ದೃಷ್ಟಿಯಿಂದಲೂ ಕೂಡ ಬಹಳ ಗಂಭೀರವಾಗಿರುವಂತಹ ವಿಚಾರ. ಇಲ್ಲಿ ಈ ರೀತಿಯಾಗಿ ಚಿನ್ನವನ್ನು ಕದ್ದು ಸಾಗಾಟ ಮಾಡ್ತಾ ಇದ್ದಾರೆ ಅಂತೇಳಿ ಆದರೆ ಹೇಗೆ ಸಾಧ್ಯ, ಯಾರ ಇನ್ವಾಲ್ವ್ಮೆಂಟ್ ಇದೆ, ಇವೆಲ್ಲವೂ ಕೂಡ ತನಿಖೆಯಿಂದ ಬರಬೇಕು. ರಾಜಕೀಯ ನಾಯಕರು, ಸಚಿವರ ಹೆಸರಿದೆ, ಸರ್ಕಾರದ ಇನ್ವಾಲ್ವ್ಮೆಂಟ್ ಇದೆ, ಕೇಂದ್ರ ಸರ್ಕಾರದಿದೆ, ರಾಜ್ಯ ಸರ್ಕಾರದಿದೆ, ಈ ರೀತಿಯಾಗಿ ಮಾತನಾಡೋದನ್ನ ನಿಲ್ಲಿಸಿ ಬೇಗನೆ ತನಿಖೆ ನಡೀಲಿ. ಯಾರು ನಿಜಕ್ಕೂ ಕೂಡ ಇಲ್ಲಿ ತಪ್ಪನ್ನು ಎಸಗಿದ್ದಾರೆ ಅವರುಗಳ ಹೆಸರುಗಳು ಆಚೆಗೆ ಬರಬೇಕು, ಅದು ಗೊತ್ತಾಗಬೇಕು ರಾಜ್ಯ ಜನರಿಗೂ ಕೂಡ. ರನ್ಯಾಗೆ ಯಾರ ಬೆಂಬಲ ಇದೆ, ಯಾವ ಸ್ವರೂಪದಲ್ಲಿ ಈ ದಂಧೆಯನ್ನ ಹಾಗಾದರೆ ನಡೆಸೋದಕ್ಕೆ ಸಾಧ್ಯ ಆಗಿದೆ, ಈ ರೀತಿಯಾದಂತಹ ಕಳ್ಳ ಸಾಗಾಟ ಹೇಗೆ ನಡೆಸೋದಕ್ಕೆ ಸಾಧ್ಯ ಆಗಿದೆ, ಇವೆಲ್ಲವೂ ಕೂಡ ಗೊತ್ತಾಗಬೇಕಾಗಿರ್ತಕ್ಕಂಥ ವಿಚಾರಗಳು.